Hi friends, welcome back to our YouTube channel. Ramachari ಸೀರಿಯಲ್ನ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ, ಅಲ್ಲ ಕೃಷ್ಣ, ಈ ನಾಟಕ ಎಲ್ಲ ಯಾಕೆ, ಈ ನಾಟಕ ಆಡೋ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾನೆ. ಖಂಡಿತ ಇದೆ ಅಣ್ಣ ಅಂತ ಹೇಳ್ತಾನೆ. ಆಗ ಚಾರು, ನನಗೆ ಯಾಕೋ ಇದೆಲ್ಲ ತುಂಬ ರಿಸ್ಕ್ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ನೋಡಿ, ಇಷ್ಟು ದಿನ ಕಾದ್ರಿ, ಎಲ್ಲ ಕಷ್ಟಗಳನ್ನು ಅನುಭವಿಸಿದ್ರಿ, ಈಗ ನಿಮ್ಮನ್ನ ಆ ಪರಿಸ್ಥಿತಿಗೆ ಕರ್ಕೊಂಡೋದವ್ರಿಗೆ ಒಂದು ಯುದ್ಧ ಇದೆ. ನೋಡಿ, ಎದುರುಗಡೆ ನಿಂತಿರುವ ಶತ್ರುಗಳನ್ನು ನಾಶ ಮಾಡಬೇಕು ಅಂತ ನಿಂತ್ಕೊಂಡಾಗ ನೋಡಿ, ನಮ್ಮತನ, ಧೈರ್ಯ ಹಾಗೂ ಧರ್ಮ ನಮ್ಮ ಹತ್ರ ಇದ್ದರೆ ಸಾಕು, ನಮ್ಮನ್ನು ಗೆಲ್ತೀವಿ ಅನ್ನೋ ವಿಶ್ವಾಸ ಹೊಂದಿದ್ರೆ ಸಾಕು. ಆದರೆ ಇಲ್ಲಿ ಓಡಾಡಬೇಕಾಗಿರೋದು ನಮ್ಮಲ್ಲಿರೋ ಆತ್ಮವಿಶ್ವಾಸ. ಇಲ್ಲಿ ನಾವು ಬುದ್ಧಿವಂತಿಕೆಯಿಂದ ಆಟ ಆಡಬೇಕು, ಬುದ್ಧಿ ಇದ್ದರೆ ಮಾತ್ರ ಇದನ್ನು ಗೆಲ್ಲೋಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಯಾಕಂದರೆ ನಮ್ಮನ್ನು ಈ ಪರಿಸ್ಥಿತಿಗೆ ತಂದವರು ಅತಿ ಬುದ್ಧಿವಂತರು, ರಾಕ್ಷಸರು ಅಂತ ಹೇಳ್ತಾನೆ. ಏನು ಬೇಕಾದರೂ ಮಾಡೋ ಅಂಥವ್ರು. ಅವರಿಗೆ ಒಟ್ಟಿಗೆ ಸತ್ಯ ಗೊತ್ತಾಗಬಾರ್ದು, ದಾರಿ ಉದ್ದಕ್ಕೂ ಕನ್ಫ್ಯೂಸ್ ಮಾಡ್ತಾ ಮಾಡ್ತಾ ಸತ್ಯ ಗೊತ್ತಾಗಬೇಕು, ನೋವಾಗಬೇಕು, ಆದರೆ ಹೊಡೆದಿದ್ಯಾರು ಅಂತ ಗೊತ್ತಾಗಬಾರ್ದು. ಹಂಗೆ ಗೊತ್ತಾಗಬಾರ್ದು ಅಂದರೆ ನಾನು ಪರದೆ ಮುಚ್ಚಿ ಹೊಡಿಬೇಕು, ನಾನು ಸ್ವಲ್ಪ ದಿನ ನಾಟಕ ಮಾಡಲೇಬೇಕು. ನೀವು ನನ್ನ ಜೊತೆ ಬಂದರೆ ನಿಮಗೆ ಒಂದು ಏಟು ಬರದೇ ಇರೋ ಥರ ನಾನು ನೋಡ್ಕೋತೀನಿ, ನಿಮಗೆ ಏನೇ ಕಷ್ಟ ಬರದೇ ಇರೋ ಥರ ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ನನಗೆ ಶತ್ರುಗಳ ಜೊತೆ ಹೋರಾಡಬೇಕನ್ನೋದು ಎಷ್ಟು ಮುಖ್ಯನೋ ಹಾಗೆ ನಿಮ್ಮನ್ನು ರಕ್ಷಿಸೋದು ಅಷ್ಟೇ ಮುಖ್ಯ. ಅದು ಏನೇ ಇರಲಿ ಎಲ್ಲ ನನಗೆ ಬಿಟ್ಟಿದ್ದು, ಕಡೆ ಪಕ್ಷ ಅದು ಸಾವೇ ಆಗಿರಲು ನನಗೇ ಇರಲಿ ಅಂತ ಹೇಳ್ತಾನೆ. ಅದು ನಿಮ್ಮವರೆಗೂ ಬರೋದಕ್ಕೆ ನಾನು ಬಿಡಲ್ಲ. ಆಗ ರಾಮಾಚಾರಿ, ಕೃಷ್ಣ ನೀನೇನು ತಪ್ಪು ಕೆಲಸ ಮಾಡೋಕ್ಕೆ ಹೋಗ್ತಾ ಇಲ್ಲ ತಾನೆ ಅಂತ ಕೇಳ್ತಾನೆ. ತಪ್ಪು ಕೆಲಸ ಮಾಡೋ ಉದ್ದೇಶ ನನಗೆ ಇದ್ದಿದ್ದರೆ ಈ ರೀತಿ ಪ್ಲ್ಯಾನ್ ಮಾಡಿ ನಿಮ್ಮ ಹತ್ರ ಹೇಳ್ತಾನೆ ಇರಲಿಲ್ಲ. ನಾನು ತಪ್ಪು ದಾರಿಲಿದ್ದೆ ನಿಜ, ಮುಂಚೆ ತಪ್ಪು ದಾರಿಲಿದ್ದೆ ಅದು ನಿಜ. ಆದರೆ ನೀವು ಅದಕ್ಕೆ ಸಿಕ್ಕಿದ ಮೇಲೆ, ನಮ್ಮ ಮನೆಯವ್ರು ಸಿಕ್ಕಿದ ಮೇಲೆ, ನಮ್ಮ ಮನೆ ಸಂಸ್ಕಾರ ಸಿಕ್ಕಿದ ಮೇಲೆ ಅದೆಲ್ಲ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ ಅಂತ ಹೇಳ್ತಾನೆ. ಅಣ್ಣ, ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಸರಿ ಅಂತ ಹೇಳ್ತಾನೆ. ನೀನು ಇವಾಗ ಒಂದು ಮಾತು ಹೇಳ್ದಲ್ಲ, ನನಗೇನಾದರೂ ಪರವಾಗಿಲ್ಲ ಅಂತ, ನಿನಗೇನಾಗೋಕ್ಕೂ ನಾನು ಬಿಡಲ್ಲ, ನಿನಗೆ ಈ ಅಣ್ಣ ಇದ್ದಾನೆ ಅಂತ ಹೇಳ್ತಾನೆ.
Thanks ಅಣ್ಣ ಅಂತ ಹೇಳ್ತಾನೆ. ಮತ್ತು ಹಾಂ ಟೊಬ್ಯಾಕೊ ಅಂತ ಕರೀತಾನೆ. ತುಂಬ ಎಲ್ಪ್ ಮಾಡಿದೀಯಾ, ಆದರೆ ನಿನಗೆ ಕೊಡೋಕ್ಕೆ ಏನೂ ಇಲ್ಲ ಅಂತ ಹೇಳ್ತಾನೆ. ನಿಮ್ಮ ಕೈಯಲ್ಲಿ ಅನ್ನ ತಿಂದಿದ್ದೀನಿ, ನೀವು ಕೆಟ್ಟ ಕೆಲಸ ಮಾಡಬೇಕಾದ್ರೆ ಸಹಾಯ ಮಾಡಿದ್ದೀನಿ, ಹಾಗೆ ನೀವು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇನಾದರೂ ಕಷ್ಟ ಬರಲಿ, ನಾವು ನಿಮ್ಮ ಜೊತೆಲಿರ್ತೀನಿ ಬಾಸು ಅಂತ ಹೇಳ್ತಾನೆ. ಆಗಾಗ ಸಿಗ್ತಾಯಿರಿ ಅಂತ ಹೇಳ್ತಾನೆ. ಆಗ ಕಿಟ್ಟಿ thanks ಕಣೋ ಅಂತ ಹೇಳ್ತಾನೆ. ಬನ್ನಿ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.